ಎಲ್ಲ ಕಿತ್ತೋದ್ ನನ್ನ ಮಕ್ಕಳಿಗೆ ಹೇಳೋದು ಒಂದೇ ಮಾತು, ಫಿಲಮ್ ನೋಡಕ್ ಬಂದಿದ್ದೀರಾ, ಕ್ಲೀನಾಗಿ movie ನೋಡ್ಕೊಂಡು ಕ್ಲೀನಾಗಿ ಹೋಗಿ. ಸ್ಟಾರ್ ವಾರ್ ಏನಕ್ಕೆ ಮಾಡ್ತೀರಾ? ಅವ್ರು dboss ಹಂಗೆ, ಇವ್ರು ಹಂಗೆ, ಅವ್ರು ಹಿಂಗೆ ಅಂತ ಸುಮ್ಮನೆ ಮಾತಾಡ್ತೀರಾ? ಕರೆಕ್ಟಾಗಿ ಫಿಲಮ್ ಬಂದ್ರ ಎಲ್ಲರೂ ಹೀರೋನು ನಮ್ಮೂರಿ ನಮ್ಮ ಹೀರೋ ಗುರು, ಕನ್ನಡದವರು, ಎಲ್ಲರಿಗೂ ಸಪೋರ್ಟ್ ಮಾಡಿ. ಏನಕ್ಕೆ ಹಿಂಗ್ ಮಾತಾಡ್ತೀರಾ? ಎಲ್ಲ ಕಿತ್ತೋದ್ ನನ್ನ ಮಕ್ಕಳು ಎಲ್ಲ ಬಂದ್ಬಿಟ್ಟು ಮೀಡಿಯಾದವ್ರಿಗೆ ಎಲ್ಲರಿಗೂ ಏಟರ್ಸ್ ಏಟರ್ಸ್ ಅಂತ ಏನಕ್ಕೆ ಇದು ಮಾಡ್ತೀರಾ? ಎಲ್ಲರಿಗೂ ಅವ್ರಿಗೆ ಏನಕ್ಕೆ ಟಾರ್ಗೆಟ್ ಮಾಡ್ತೀರಾ? ಏಟ್ ನಾವ್ಯಾರಿಗೂ ಮೀಡಿಯಾದವ್ರಿಗೆ ಟಾರ್ಗೆಟ್ ಮಾಡಲ್ಲ ಸರ್, ಯಾರಿಗೂ ಟಾರ್ಗೆಟ್ ಮಾಡಲ್ಲ. dboss fans ನಾವು, ಓಕೆನಾ? ಎಲ್ಲರೂ ಅನ್ಕೊಂತೀರಾ ಏಟರ್ಸ್ ಅಂದಿದ ತಕ್ಷಣ ನಾವು ಮೀಡಿಯಾದವ್ರಿಗೆ ಟಾರ್ಗೆಟ್ ಮಾಡ್ತಿದೀವಿ, ಎಲ್ಲ ಗಲಾಟೆ ಮಾಡೋಕೆ ಬರ್ತೀವಿ dboss ಫ್ಯಾನ್ಸ್ಗಳು. ಹಂಗೆ ಏನಿಲ್ಲ ಸರ್, ನಾವು ಪಕ್ಕಾ dboss fan sir. ಆದ್ರೆ ಸ್ಟಾರ್ ವಾರ್ ಯಾವತ್ತೂ ಮಾಡಲ್ಲ ಸರ್. ಇವಾಗ ಬಂದು ಯು ಐಗೂ ಹೋಗಿದ್ದೀನಿ ಸರ್, ನಾನು ಇವತ್ತು ಮ್ಯಾಕ್ಸ್ಗೂ ಬಂದಿದ್ದೀನಿ ಸರ್. ಹಂಗನ್ಬಿಟ್ಟು ಯಾರೋ dboss ಬಗ್ಗೆ ಎಲ್ಲ ಮಾತಾಡಿದ್ರೆ ಸುಮ್ಮನೆ ಇರೋಕ್ಕಾಗಲ್ಲ ಸರ್. ಯಾವಾಗ ಕಿತ್ತ ನನ್ನ ಮಕ್ಕಳು ಬಂದ್ಬಿಟ್ಟು ಸ್ಟಾರ್ ವಾರ್ ಮಾಡ್ತಾರೆ. ಎಲ್ಲರೂ ಬಂದ್ಬಿಟ್ಟು ಎಲ್ಲ dboss ಒಂದಾಗ್ಬೇಕು, ಕಿಚ್ಚ ಬಾಸ್ ಒಂದಾಗ್ಬೇಕು ಅಂತ ನಾವು ಇರೋದು. ಇವರೆಲ್ಲ ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ತಾರಲ್ಲ ಸರ್. ಎಲ್ಲ ಒಂದಾಗ್ಲಿ ಅಂದ್ಬಿಟ್ಟು ಈ ನನ್ನ ಮಕ್ಕಳು ಸ್ಟಾರ್ ವಾರಿಂದ ಅವ್ರ ಮನಸ್ತಾಪ ಆಗ್ಬಿಟ್ಟು ಇನ್ನೂ ಇನ್ನೂ ದೂರ ಆಗ್ತಾರಲ್ಲ ಸರ್. ಅದಕ್ಕೆ ಏನ್ ಮಾಡೋದ ಸರ್ ನಾವು? ಇಂಥ ನನ್ನ ಮಕ್ಕಳಿಂದಾನೆ ಸರ್ ಫಿಲಮ್ ಇಂಡಸ್ಟ್ರಿ ಬೆಳೆಯಲ್ಲ, ಯಾವತ್ತೂ ಬೆಳೆಯೋದೇ ಇಲ್ಲ ಸರ್, ಇಂಥ ನನ್ನ ಮಕ್ಕಳಿಂದಾನೆ ಸರ್.
ಸರ್, dboss ಅಭಿಮಾನಿಯಾಗಿ ಬಂದೆ ಅಂತ ಹೇಳಿದ್ರಿ.
Okay sir, ಫಿಲಮ್ ಮಾತ್ರ ಭಾರಿ ಆಗಿದೆ ಸರ್.
so ಈ ಸಿನಿಮಾ ಹೇಗೆ ಅನಿಸ್ತು?
ನನಗೆ ಫಿಲಮ್ ಇಂಡಸ್ಟ್ರಿ ಏನಕ್ಕೆ ಏನಕ್ಕೆ ಫಿಲಮ್ ನೋಡಕ್ ಬಂದೆ ಅಂದ್ರೆ ಅವರಿಬ್ರು ಒಂದಾಗ್ಬೇಕು ಸರ್, ಕಿಚ್ಚ ಬಾಸು ಮತ್ತೆ ನಮ್ಮ dboss ಒಂದಾಗ್ಬೇಕು ಸರ್. ಅದಕ್ಕೆ ಬಂದಿದ್ದೀನಿ ಸರ್. ನಾನು ಯಾವ ಸ್ಟಾರ್ ವಾರು ಮಾಡಕ್ ಬಂದಿಲ್ಲ, ಏನಿಲ್ಲ. ಅವರಿಬ್ರು ಒಂದಾಗ್ಬೇಕು, ಎಲ್ಲರೂ ಒಂದೇ ಸರ್. ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಅವರು ಆ ಸ್ಟಾರ್ ಈ ಸ್ಟಾರ್ ಅನ್ಕೊಂಡು ಏನಕ್ಕೆ ಸರ್ ಒದ್ದಾಡ್ತೀರಾ? ಎಲ್ಲರೂ ಒಂದೇನೆ. ಎಲ್ಲರೂ ಬಂದ್ಬಿಟ್ಟು ಮಾಲ್ಟಿ ಹೆಂಗ್ ಹೋಗ್ತೀರಾ, ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಗಲಾಟೆ ಮಾಡ್ತೀರಾ, ಇವ್ರ ಮ್ಯಾಕ್ಸಿಗೆ ಬರ್ತೀರಾ, ಅಲ್ಲಿ ಬಂದ್ಬಿಟ್ಟು dboss ಬಗ್ಗೆ ಕೆಟ್ಟದಾಗ ಮಾತಾಡ್ತೀರಾ. ಅಷ್ಟು ಧೈರ್ಯ ಇದ್ರೆ ಎದುರುಗಡೆ ಬಂದ್ಬಿಟ್ಟು ಮಾತಾಡಿ ಸರ್. ಡೈರೆಕ್ಟ್ ವಾರ್ನ್ ಮಾಡ್ತಾ ಇದೀನಿ ಸರ್, ಡೈರೆಕ್ಟ್ ಆಗಿ ಬಂದ್ಬಿಟ್ಟು ನನ್ನ ಹತ್ರ ಮಾತಾಡಿ ಸರ್. ಇನ್ನೋಸೆಂಟ್ ವಿಲನ್ ಅಂತ ಸರ್ ಐಡಿ, ಏನ್ ಕಿತ್ಕೊಂತೀರಾ ಕಿತ್ಕೊಳ್ರಿ ಬಂದು, ಓಕೆನಾ? ಬಂದ್ಬಿಟ್ಟು ಮಾತಾಡ್ರಿ ನನ್ನ ಹತ್ರ.
ಸರ್, ಯಾಕೆ ಇಷ್ಟೊಂದು ರೋಷ ನಿಮ್ಗೆ?
ರೋಷ ಏನಿಲ್ಲ ಸರ್, ಎಲ್ಲ ಎಲ್ಲಾ ಕಡೆ ಬಂದ್ಬಿಟ್ಟು ಕೆಟ್ಟದಾಗಿ ಮಾತಾಡೋದು ಯಾರು ತಪ್ಪೇ ಮಾಡಿಲ್ಲ ಸರ್ ಫಿಲಮ್ ಇಂಡಸ್ಟ್ರಿಯಲ್ಲಿ. ಅವ್ರು ಒಳ್ಳೆತನ ಎಷ್ಟು ಒಳ್ಳೇದ್ ಮಾಡಿದಾರೆ ಅದೆಲ್ಲ ನಿಮ್ಗೆ ಕಣ್ಣಿಗೆ ಕಾಣಿಸಲ್ಲ. ಇವಾಗ ಪ್ರೂವ್ ಆಗಿಲ್ಲ ಅಲ್ವಾ ಸರ್? ಎಲ್ಲರೂ ಏನಕ್ಕೆ ಸರ್ ಆ ಥರ ಹೇಳ್ತೀರಾ? ಎಲ್ಲ ಅದನ್ನೇ ಅವ್ರನ್ನೇ D boss D boss D boss ಅಂತ ಅದನ್ನೇ ಝೂಮ್ ಹಾಕಿ ಝೂಮ್ ಹಾಕಿ ಏನಕ್ಕೆ ತೋರಿಸ್ತೀರಾ? ಇವಾಗ ಸ್ಟಾರ್ ವಾರ್ ಯಾರು ಮಾಡ್ತಾ ಇಲ್ಲ. ಇವಾಗ ಬೇರೆ ಯಾರು ಸೆಲೆಬ್ರಿಟೀಸ್ ತಪ್ಪೇ ಮಾಡಿಲ್ವಾ? ಅವ್ರು ಅವ್ರನ್ನ ಅವ್ರು ಹಿಡಿದ್ರೆ ಟಿ ಆರ್ ಪಿ ಬರಲ್ವಾ ಅಂತ ಕೇಳೋದು ನಾನು. dboss ಒಬ್ಬರೇ ನಮ್ಗೆ ಟಾರ್ಗೆಟಾ ಅಂತ ಕೇಳ್ತಾ ಇದ್ದೀನಿ
ಓಕೆ, ಹೋಟೆಲ್ ನಿಮ್ಗೆ ಇಲ್ಲಿ ಬಂದಾಗ ಅವ್ರ ಬಗ್ಗೆ ಮಾತಾಡಿದ್ರೆ ಕೋಪ ಬಂತು ಅಷ್ಟೇ ಅಲ್ವಾ?
ಅಷ್ಟೇ ಸರ್, ಬೇರೆ ಏನಿಲ್ಲ ಸರ್. ನಮ್ಗೆ ಸ್ಟಾರ್ ವಾರು ಅದು ಇದು ಏನಿಲ್ಲ ಸರ್. ಎಲ್ಲ ಎಲ್ಲ ಫಿಲಮು ನೋಡ್ತೀವಿ. ಅದೇ dboss ಒಂದ್ ಕೈ ಮೇಲೆ, ಎಲ್ಲಾರ್ಕಿಂತಾನೆ ಮೇಲೆ ಸರ್, ಹೇಳ್ತೀನಿ ಸರ್.
Okay, thank you.